ನಮಸ್ಕಾರ ಸ್ನೇಹಿತರೆ, Kalajyoti academyಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾವು K SET ಪತ್ರಿಕೆ ಒಂದರಲ್ಲಿ ಅಂದರೆ ಜನರಲ್ ಪೇಪರ್ನಲ್ಲಿ ಭಾಜ್ಯತೆಯ ನಿಯಮಗಳ ಅನ್ನೋ ಟಾಪಿಕ್ ಮೇಲೆ ಹಲವಾರು ಪ್ರಶ್ನೆಗಳು ಬರ್ತಾವು. ಅದ್ರ ಕುರಿತು ಇವತ್ತಿನ ತರಗತಿಯಲ್ಲಿ ನಾವು ಸವಿವರವಾಗಿ ತಿಳ್ಕೊಳ್ಳೋಣ. ಮೊದಲನೇದು ಎರಡರ ಭಾಜ್ಯತೆಯ ನಿಯಮ. ಅಂದರೆ ಯಾವುದೇ ಒಂದು ಸಂಖ್ಯೆ ಎರಡರಿಂದ ಭಾಗ ಹೋಗ್ಬೇಕಾದ್ರೆ ಏನು ನಿಯಮ ಐತಪ್ಪ ಅಂದ್ರೆ, ಯಾವುದೇ ಒಂದು ಸಂಖ್ಯೆಯು ಸಂಖ್ಯೆಯ ಬಿಡಿ ಸ್ಥಾನದಲ್ಲಿ ಸೊನ್ನೆ, ಎರಡು, ನಾಲ್ಕು, ಆರು ಅಥವಾ ಎಂಟು ಈ ಈ ಇಷ್ಟು ಅಂಕಿಗಳಲ್ಲಿ ಯಾವುದರ ಒಂದು ಯಾವುದೇ ಸಂಖ್ಯೆಯ ಬಿಡಿ ಸ್ಥಾನದಲ್ಲಿ ಇದ್ರೆ ಆ ಇಡೀ ಸಂಖ್ಯೆ ಎರಡರಿಂದ ಭಾಗವಾಗುತ್ತದೆ. ಉದಾಹರಣೆ ನಾನಿಲ್ಲಿ ಬರ್ದೀನಿ. ಈಗ ಬಿಡಿ ಸ್ಥಾನದಾಗ ಏನಿರ್ಬೇಕಂದಿದ್ದು ನಾನು ಸೊನ್ನೆರ ಇರಬೇಕು, ಎರಡರ, ನಾಲ್ಕರ, ಆರರ, ಎಂಟರ ಇಷ್ಟರೊಳಗೆ ಯಾವ್ದಾರ ಒಂದು ಇರಬೇಕು ಅಂದಿದ್ದೆ. ಸೊ ಇಲ್ಲಿ ಆರು ಐತಿ, ಮೂರು ಸಾವಿರದ ನಾಲ್ಕುನೂರ ಐವತ್ತಾರು. ಈಗ ನೋಡಿದ ತಕ್ಷಣ ಏನೈತೆ ನಮ್ಗೆ, ಇದು ಬಿಡಿ ಸ್ಥಾನದಾಗ ಆರು ಐತಿ. ಸೊ ಇದು ಎರಡರಿಂದ ಭಾಗ ಹೋಗುತ್ತೆ ಅಂತ ತಿಳ್ಕೊಂಬಿಟ್ವಿ. ಈಗ ನಾಲ್ಕು ಸಾವಿರದ ಎಂಟುನೂರ ತೊಂಬತ್ನಾಲ್ಕು ಇದು ಕೂಡ ಬಿಡಿ ಸ್ಥಾನದಲ್ಲಿ ನಾಲ್ಕು ಐತಿ. ಈಗ ಇದು ಇಷ್ಟೇ ನಾಲ್ಕು ಅಂಕಿ ಸಂಖ್ಯೆ ಆದ್ರೂ ಕೂಡ ಇದನ್ನ ಎಕ್ಸಾಮ್ ಒಳಗೆ ಬಿಡಿಸ್ಕೊಂತ ಕುಂತ್ರ ಉತ್ತರ ಬರುತ್ತೆ ನಮಗಿಲ್ಲ ಅಂತಲ್ಲ, ಆದರೆ ಸಮಯ ತಗೊಳುತ್ತಾ. ಆದ ಕಾರಣಕ್ಕೆ ಈ ನಿಯಮ ತಿಳ್ಕೊಳ್ಳೋದು ಬಹಳ ಉತ್ತಮವಾದದ್ದು. ನೆಕ್ಸ್ಟ್ ಇದು ನೋಡ್ರಿ, ಇಲ್ಲಿ ಇಷ್ಟು ದೊಡ್ಡ ಸಂಖ್ಯೆ ಐತಿ, ಒಮ್ ಏನು ಏಳು ಅಂಕಿ ಸಂಖ್ಯೆ, ಇದನ್ನು ಕೂಡ ನಾವು ಬಿಡಿಸ್ಕೊತ ಕುಂತ್ರೆ ಏನೋ ಸಮಯ ಹೆಚ್ಚು ಹೋಗುತ್ತಾ. ಸೊ ಬಿಡಿ ಸ್ಥಾನದೊಳಗೆ ಎರಡು ಐತಿ. ಸೊ ಎರಡು ಇದ್ದ ತಕ್ಷಣ ಏನು ನಾವು ತಿಳ್ಕೊಬೋದು, ಇದು ಈ ಸಂಖ್ಯೆ ಎರಡರಿಂದ ಭಾಗವಾಗುತ್ತೆ ಅಂತ ನೋಡಿದ ತಕ್ಷಣ ನಾವು ತಿಳ್ಕೊಳ್ಬಹುದು. ಇದು ಅದೇ ಥರ ಸೊನ್ನೆ, ಸೊ ಇದು ಎರಡರಿಂದ ಭಾಗವಾಗುತ್ತದೆ. ನೆಕ್ಸ್ಟು ಮೂರರ ಭಾಜ್ಯತೆಯ ನಿಯಮ. ಇದು ಏನು ಹೇಳುತ್ತಪ್ಪ ಅಂತಂದರೆ, ಯಾವುದೇ ಸಂಖ್ಯೆಯ ಅಂಕಿಗಳ ಮೊತ್ತ ಮೂರರಿಂದ ಭಾಗವಾದರೆ ಆ ಇಡೀ ಸಂಖ್ಯೆ ಮೂರರಿಂದ ಭಾಗವಾಗುತ್ತದೆ. ಅಂದರೆ ಯಾವುದೇ ಒಂದು ಸಂಖ್ಯೆ ಕೊಟ್ಟಿರ್ತಾರಲ್ಲ, ಅದರೊಳಗಿರೋ ಅಂಕಿಗಳು, ಆ ಅಂಕಿಗಳನ್ನು ಕೂಡಿಸಿದ್ರೆ ಬರುವಂಥ ಉತ್ತರ ಮೂರರಿಂದ ಭಾಗ ಭಾಗವಾದ್ರೆ ಆ ಇಡೀ ಸಂಖ್ಯೆ ಮೂರರಿಂದ ಭಾಗವಾಗುತ್ತದೆ. ಉದಾಹರಣೆ ನಲವತ್ತೆಂಟು, ನಾವು ಇದನ್ನು ಭಾಗಿಸ್ತೇನೆ ಏನು ಮಾಡಬೇಕು, ಇದ್ರೊಳಗೆ ನಲವತ್ತೆಂಟರೊಳಗೆ ಅಂಕಿಗಳು ಯಾವುವು? ನಾಲ್ಕು ಅನ್ನೋದೊಂದು ಅಂಕಿ, ಎಂಟು ಅನ್ನೋದೊಂದು ಅಂಕಿ. ನಾಲ್ಕು ಮತ್ತು ಎಂಟು ಅನ್ನೋ ಎರಡು ಅಂಕಿಗಳು ಸೇರಿ ನಲವತ್ತೆಂಟು ಅನ್ನೋ ಒಂದು ಎರಡು ಅಂಕಿಯ ಸಂಖ್ಯೆ ಆಗೈತಿ. ಹಾಗಾಗಿ ಈಗ ನಾವು ಅಂಕಿಗಳನ್ನು ಕೂಡಿಸ್ಬೇಕು, ಮೊತ್ತ ಅಂತಂದ್ರೆ ಕೂಡಿಸ್ಬೇಕು. ನಾಲ್ಕು ಮತ್ತು ಎಂಟು ಕೂಡಿಸಿದ್ರೆ ಹನ್ನೆರಡು ಬಂತು. ಸೊ ಈ ಹನ್ನೆರಡು ಮೂರಿಂದ ಭಾಗ ಹೋಗುತ್ತಾ, ಮೂರು ನಾಲ್ಕಲೆ ಹನ್ನೆರಡು, ನಿಶೇಷವಾಗಿ ಭಾಗ ಹೋಗ್ಬೇಕು ಮತ್ತೆ ಅಂದ್ರೆ ಶೇಷ ಸೊನ್ನೆ ಬರಬೇಕು. ನಿಶೇಷವಾಗಿ ಭಾಗ ಹೋಯಿತು. ಆದ್ದರಿಂದ ಈ ಹನ್ನೆರಡು ಮೂರರಿಂದ ಭಾಗವಾಗುತ್ತಾ ಅಂತಂದರೆ ಈ ನಲವತ್ತೆಂಟು ಸಹ ಮೂರರಿಂದ ಭಾಗವಾಗುತ್ತದೆ. ಅದೇ ಥರ ಚಿಕ್ಕದಾಯಿತು, ಇದನ್ನು ನಾವು ಭಾಗಿಸಿದ್ರು ಬರ್ತಿತ್ತು ಬಿಡ್ರಿ ಮೇಡಮ್ ಅಂತ ನಿಮಗೆ ಅನಿಸ್ಬೋದು. ಸಣ್ಣಕ್ಕೆ ಓಕೆ, ದೊಡ್ಡ ದೊಡ್ಡ ಸಂಖ್ಯೆಗಳು ಬಂದಾಗ ಈ ನಿಯಮ ನಮ್ಗೆ ತುಂಬ ಯೂಸ್ ಆಗುತ್ತಾ. ಈಗ ನೋಡ್ರಿ, ಹದಿನಾಲ್ಕು ಸಾವಿರದ ಮುನ್ನೂರ ಇಪ್ಪತ್ತೈದು, ಇದು ಒಂದು ದೊಡ್ಡ ಸಂಖ್ಯೆ, ಐದು ಅಂಕಿಯ ಸಂಖ್ಯೆ. ಈಗ ಇದನ್ನು ನಾವು ಏನು ಮಾಡಬೇಕು, ಕಂಡುಹಿಡಿಬೇಕಂದ್ರೆ ಭಾಗಿಸ್ಕೊಂತ ಹೋಗ ಹೋಗ್ಬೋದು, ಅದಕ್ಕೆ ಉತ್ತರ ಸಿಗುತ್ತೆ ನಮ್ಗೆ. ಆದರೆ ಇದು ಸಮಯ ಭಾಳ ತಗೊಳ್ಳೋದು ಕಾರಣಕ್ಕೆ ನಾವು ಈ ನಿಯಮ ತಿಳ್ಕೊಂಡಿದ್ದು ತುಂಬ ಒಳ್ಳೆಯದಾಗುತ್ತೆ. ಈಗ ಇದರೊಳಗಿರೋ ಐದು ಅಂಕಿಗಳನ್ನು ಏನು ಮಾಡ್ಬೇಕು, ನಾವು ಕೂಡಿಸ್ಬೇಕು ಒಂದನ್ನೊಂದು. ಒಂದು ನಾಲ್ಕು ಐದು, ಐದು ಮೂರು ಎಂಟು, ಎಂಟು ಎರಡು ಹತ್ತು, ಹತ್ತು ಐದು ಹದಿನೈದು. ಸೊ ಹದಿನೈದು ಮೂರಿಂದ ಭಾಗ ಹೋಗುತ್ತಲ್ಲ, ಹೋಗುತ್ತೆ, ಮೂರು ಐದಲೇ ಹದಿನೈದು. ಸೊ ಹದಿನಾಲ್ಕು ಸಾವಿರದ ಮುನ್ನೂರ ಇಪ್ಪತ್ತೈದೂ ಸಹ ಮೂರರಿಂದ ಭಾಗವಾಗುತ್ತದೆ. ಏಳು ಲಕ್ಷದ ಎಂಬತ್ತು ಸಾವಿರ. ಈಗ ಏಳು ಎಂಟು ಕೂಡಿಸಿದ್ರೆ ಹದಿನೈದು ಆಯಿತು, ಉಳಿದಿದ್ದೆಲ್ಲವೂ ಸೊನ್ನೆನೇ ಇದಾವು. ಸೊ ಹದಿನೈದಕ್ಕೆ ಸೊನ್ನೆ ಕೂಡಿಸೋದ್ರೆ ಹದಿನೈದೇ ಇರುತ್ತೆ. ಸೊ ಏಳು ಲಕ್ಷದ ಎಂಬತ್ತು ಸಾವಿರನೂ ಸಹ ಮೂರರಿಂದ ಭಾಗವಾಗುತ್ತದೆ. ನೆಕ್ಸ್ಟ್ ನಾಲ್ಕರ ಭಾಜ್ಯತೆಯ ನಿಯಮ. ಯಾವುದೇ ಸಂಖ್ಯೆಯ ಬಿಡಿ ಮತ್ತು ಹತ್ತರ ಸ್ಥಾನದಲ್ಲಿನ ಅಂಕಿಗಳು ಅಥವಾ ಸಂಖ್ಯೆಗಳು ನಾಲ್ಕರಿಂದ ಭಾಗವಾದರೆ ಆ ಇಡೀ ಸಂಖ್ಯೆ ನಾಲ್ಕರಿಂದ ಭಾಗವಾಗುತ್ತದೆ. ಉದಾಹರಣೆ, ಬಿಡಿ ಮತ್ತು ಹತ್ತು, ಬಿಡಿ ಹತ್ತು ಅಂದರೆ ಇಪ್ಪತ್ತೈತಿ, ಬಿಡಿ ಹತ್ತು ಎಂಬತ್ನಾಲ್ಕು, ಬಿಡಿ ಹತ್ತು ಇಪ್ಪತ್ತು ನಲವತ್ನಾಲ್ಕು. ಈಗ ಬಿಡಿ ಮತ್ತು ಹತ್ತರ ಲಾಸ್ಟ್ನೇದು ಎರಡು ಡಿಜಿಟ್ ಈ ನಾಲ್ಕರ ಭಾಗ ಬಿಟ್ರೆ ಈಗ ನಾಲ್ಕರ ಇಪ್ಪತ್ನಾಲ್ಕರಲ್ಲೇ ಭಾಗ ಹೋಗುತ್ತೆ. ಐದು ನಾಲ್ಕು ಐದು ಇಪ್ಪತ್ತು, ಎಂಬತ್ನಾಲ್ಕು, ನಾಲ್ಕು ಏಳೆ ಎಂಟು, ನಾಲ್ಕು ಒಂದಲೇ ನಾಲ್ಕು ಅಂದ್ರೆ ಇಪ್ಪತ್ತೆಂಟರಲ್ಲಿ ಎಂಬತ್ನಾಲ್ಕು ಭಾಗ ಹೋತಂದ್ರೆ ಇಡೀ ಸಂಖ್ಯೆ ಮೂವತ್ತ್ನಾಲ್ಕು ಸಾವಿರದ ಆರುನೂರ ಎಂಬತ್ನಾಲ್ಕು ನಾಲ್ಕರಲ್ಲಿ ಭಾಗ ಹೋಗುತ್ತಾ ಅಂತ ನಾವು ಈಸಿಯಾಗಿ ತಿಳ್ಕೊಬೋದು. ಕೊನೆ ಎರಡು ನೋಡಿದ ತಕ್ಷಣ ಉಳಿದಿದ್ದು ಯಾವುದೇ ಸಂ ಅಂಕಿ ನಾವು ನೋಡೋ ಅವಶ್ಯಕತೆ ಇಲ್ಲ. ಕೊನೆ ಎರಡು ಡಿಜಿಟ್ ನೋಡಿಬಿಟ್ರೆ ನಮಗೇನಾಗ್ಬಿಡುತ್ತಾ, ಇದು ಸಂಖ್ಯೆ ನಾಲ್ಕರಲ್ಲಿ ಭಾಗ ಹೋಗುತ್ತಾ ಇಲ್ಲ ಅನ್ನೋದು ಏನಾಗುತ್ತಾ ಗೊತ್ತಾಗ್ಬಿಡುತ್ತಾ. ಅದೇ ಥರ ನಲ್ವತ್ನಾಲ್ಕು, ನಲ್ವತ್ನಾಲ್ಕು ನಾಲ್ಕರಲ್ಲೇ ಭಾಗ ಹೋಗುತ್ತಾ. ಸೊ ಮೂವತ್ತ್ನಾಲ್ಕು ಸಾವಿರದ ಐದುನೂರ ನಲ್ವತ್ನಾಲ್ಕೂ ಸಹ ನಾಲ್ಕರಲ್ಲೇ ಭಾಗವಾಗುತ್ತದೆ. ಅದೇ ಥರ ಇದು ಬಿಡಿ ಸ್ಥಾನದೊಳಗೆ ಎರಡರ ಭಾಜ್ಯತೆ ನಿಯಮ ಅನ್ವಯಿಸಿ ನೋಡ್ಬೇಕು. ಒಂದಕ್ಕೊಂದು ಹೋಲಿಸ್ಕೊಂಡು ನಾವು ಓದೋದು ಓದ್ಕೊಂಡ್ರೆ ಹೆಚ್ಚು ನೆನಪಿರುತ್ತಾ. ಈಗ ನೋಡಿ, ಬಿಡಿ ಸ್ಥಾನದ ಸೊನ್ನೆ ಐತಿ, ಹಾಂ ಎರಡರಲ್ಲೇ ಭಾಗ ಹೋಗುತ್ತೆ. ಬಿಡಿ ಸ್ಥಾನದ ನಾಲ್ಕು ಐತಿ, ಎರಡರಲ್ಲೇ ಭಾಗ ಹೋಗುತ್ತೆ. ಇಲ್ಲಿ ಸೊನ್ನೆ ನಾಲ್ಕು. ಸೊ ಇದು ಈ ಸಂಖ್ಯೆಗಳು ಎರಡರಿಂದಾನೂ ಭಾಗ ಹೋಗುತ್ತಾ, ಅದೇ ಥರ ನಾಲ್ಕರಿಂದಾನೂ ಭಾಗ ಹೋಗುತ್ತಾ. ನೆಕ್ಸ್ಟ್ ಇದು ಮೂರಿಂದ ಈಗ ಕಲ್ತ್ಕೊಂಡ್ವಿಲ್ಲ, ಇದು ನೋಡೋಣ. ನಾಲ್ಕು ಐದು ಒಂಬತ್ತು, ಒಂಬತ್ತು ಎರಡು ಹನ್ನೊಂದು, ಹನ್ನೊಂದು ಸೊನ್ನೆ ಸೊನ್ನೆ ಐದು. ಸೊ ಇದು ನಲವತ್ತೈದು ನಾಲ್ಕು ಸಾವಿರದ ಐದುನೂರ ಇಪ್ಪತ್ತು ಮೂರಲ್ಲೇ ಭಾಗ ಹೋಗಲ್ಲ, ಇದು ನಾಲ್ಕು ಮತ್ತು ಎರಡರಲ್ಲೇ ಮಾತ್ರ ಭಾಗ ಹೋಗುತ್ತಾ. ನೆಕ್ಸ್ಟ್ ಐದರ ಭಾಜ್ಯತೆಯ ನಿಯಮ. ಈ ನಿಯಮ ಏನು ಹೇಳುತ್ತಪ್ಪ ಅಂದ್ರೆ ಇದು ಭಾಳ ಈಸಿಯೆಸ್ಟ್ ನಿಯಮ ಐತಿ, ನೋಡಿದ ತಕ್ಷಣ ಗೊತ್ತಾತ. ಯಾವುದೇ ಸಂಖ್ಯೆಯ ಬಿಡಿ ಸ್ಥಾನದಲ್ಲಿ ಸೊನ್ನೆ ಅಥವಾ ಐದು ಇರ್ಬೇಕಪ್ಪ. ಹಂಗೆ ಬಿಡಿ ಸ್ಥಾನದೊಳಗೆ ಸೊನ್ನೆ ಅಥವಾ ಐದು ಇದ್ರೆ ಇಡೀ ಸಂಖ್ಯೆ ಐದರಿಂದ ಭಾಗವಾಗುತ್ತದೆ ಅನ್ನೋದು ಈ ನಿಯಮ ಹೇಳುತ್ತಾ. ಈಗ ನೋಡಿ, ಬಿಡಿ ಸ್ಥಾನ ಸೊನ್ನೆ ಸೊನ್ನೆ ಐದು ಐತಿ, ಇಲ್ಲಿ ಐದು ಐತಿ, ಇಲ್ಲಿ ಸೊನ್ನೆ ಐತಿ, ಐದು ಐತಿ. ಒಟ್ಟು ಬಿಡಿ ಸ್ಥಾನದ ಫಿಕ್ಸು ಐದು ಇರಬೇಕು. ಅದ ಅಕಸ್ಮಾತ್ ಇದು ನಲವತ್ತೈದು ಸಾವಿರದ ಮುನ್ನೂರ ಇಪ್ಪತ್ತು, ಅದ್ರ ಬದಲಿ ಬಿಡಿ ಸ್ಥಾನದಾಗ ಒಂದು ಇದ್ದಿತ್ತಂದ್ರೆ ಈ ಸಂಖ್ಯೆ ಐದರಿಂದ ಭಾಗಕ್ಕಿರಲಿಲ್ಲ. ಸೊ ಇದು ಸಂಖ್ಯೆ ಇಲ್ಲಿಗೆ ಮುಗ್ದೈತಿ. ಬಿಡಿ ಸ್ಥಾನದ ಸೊನ್ನೆ ಐತಿ, ಇದು ಐದರಿಂದ ಭಾಗ ಹೋಗುತ್ತೆ. ಬಿಡಿ ಸ್ಥಾನದ ಸೊನ್ನೆ ಐತಿ, ಐದರಿಂದ. ಬಿಡಿ ಸ್ಥಾನದ ಐದು ಐತಿ, ಐದರಿಂದ ಭಾಗವಾಗುತ್ತೆ. ಆ ಥರ ಬಿಡಿ ಸ್ಥಾನದಾಗ ಸೊನ್ನೆರ ಇರಬೇಕು ಅಥವಾ ಐದರ ಇರಬೇಕು. ಹಂಗೆ ಆ ಥರ ಇದ್ದರೆ ಅದು ಐದರಿಂದ ಭಾಗವಾಗುತ್ತದೆ. ನೆಕ್ಸ್ಟ್ ಆರರ ಭಾಜ್ಯತೆಯ ನಿಯಮ. ಹಾಂ, ಇದು ಹೆಂಗಪ್ಪ ಅಂತಂದ್ರೆ ಯಾವ ಸಂಖ್ಯೆಯು ಎರಡು ಮತ್ತು ಮೂರರಿಂದ ಎರಡರಿಂದಲೂ ಭಾಗ ಹೊಕ್ಕವಲ್ಲ ಅಂತಹ ಎಲ್ಲ ಸಂಖ್ಯೆಗಳು ಆರರಿಂದ ಭಾಗವಾಗುತ್ತದೆ. ಒಂದು ಸಂಖ್ಯೆ ಎರಡು ಬರೀ ಎರಡರಿಂದ ಭಾಗ ಹೋಯಿತು, ಮೂರರಿಂದ ಹೋಗಲಿಲ್ಲ, ಅಥವಾ ಮೂರರಿಂದ ಭಾಗ ಹೋಗಿ ಎರಡರಿಂದ ಭಾಗವಾಗಲಿಲ್ಲ ಅಂದ್ರೆ ಅದು ಆರರಿಂದ ಭಾಗ ಹೋಗಲ್ಲ. ಆರರಿಂದ ಭಾಗ ಹೋಗ್ತವಂತ ನಾವು ಕನ್ಫರ್ಮ್ ಮಾಡ್ಕೋಬೇಕು ಅಂದ್ರೆ ಆ ಸಂಖ್ಯೆ ಮೂರರಿಂದನೂ ಭಾಗ ಹೋಗಬೇಕು, ಎರಡರಿಂದನೂ ಭಾಗ ಹೋಗಬೇಕು. ಎರಡರಿಂದ ಭಾಗ ಹೋಗೋದು ನಾವು ತಿಳ್ಕೊಳ್ಳೋದು ಭಾಳ ಈಸಿ, ಯಾಕಂದ್ರೆ ಬಿಡಿ ಸ್ಥಾನ ಸೊನ್ನೆ ಎರಡು ನಾಲ್ಕು ಆರು ಎಂಟು ಇರಬೇಕು. ಸೊ ಎರಡು ಐತಿ, ನಾ ಎಂಟು ಐತಿ, ಬಿಡಿ ಸ್ಥಾನ.
ಅಂದ್ರೆ ಇವೆಲ್ಲ ಕೊಟ್ಟಿರುವಂಥ ಸಂಖ್ಯೆಗಳು ಎರಡರಿಂದ ಭಾಗ ಹೋಗ್ತಾವಂತ ನಮ್ಗೆ ನೋಡಿದ ತಕ್ಷಣ ಗೊತ್ತಾಯಿತು. ಮೂರಿಂದ ಭಾಗ ಹೋಗೋಕ್ಕೆ ಏನು ಮಾಡಬೇಕು? ಎರಡನ್ನು ಸೇರಿಸಿ ನೋಡಬೇಕು. ಎರಡು ಒಂದು ಮೂರಾಯಿತು. ಸೊ ಮೂರು ಮೂರಲೇ ಭಾಗ ಮೂರಲೇ ಭಾಗ ಹೋಗ್ತೈತಿ. ಹನ್ನೆರಡು ಎರಡರಲ್ಲೇ ಭಾಗ ಹೋಗುತ್ತೆ. ಹಾಗಾಗಿ ಹನ್ನೆರಡು ಎರಡು ಮತ್ತು ಮೂರು ಎರಡರಿಂದಲೂ ಭಾಗ ಹೋಗೋ ಕಾರಣಕ್ಕೆ ಈ ಹನ್ನೆರಡು ಆರರಿಂದನೂ ಭಾಗವಾಗುತ್ತದೆ. ಇದು ಹದಿನೆಂಟು. ಇಲ್ಲಿ ಬಿಡಿಸ್ತಂದಾಗ ಎಂಟಿತ್ತು, ಎರಡರಿಂದ ಭಾಗ ಹೋಗುತ್ತಂತ ಈಗ ಆಲ್ರೆಡಿ ನಾವು ತಿಳ್ಕೊಂಡೀವಿ. ಈಗ ನೆಕ್ಸ್ಟ್ ಮೂರಿಂದ ಹೋಗುತ್ತಾ ಇಲ್ಲ ಚೆಕ್ ಮಾಡೋಣ. ಎಂಟು ಒಂದು ಒಂಬತ್ತು, ಒಂಬತ್ತು ಮೂರಿಂದ ಭಾಗ ಹೋಗುತ್ತೆ. ಹಾಗಾಗಿ ಹದಿನೆಂಟು ಕೂಡ ಮೂರಿಂದ ಭಾಗ ಹೋಗುತ್ತೆ. ಸೊ ಇದು ಎರಡರಿಂದನೂ ಭಾಗ ಹೋಯ್ತು, ಮೂರಿಂದನೂ ಭಾಗ ಹೋಯ್ತು, ಆದ ಕಾರಣಕ್ಕೆ ಇದು ಆರರಿಂದನೂ ಭಾಗ ಹೋಗುತ್ತೆ. ಇದು ನೋಡಿದ ತಕ್ಷಣ ಎರಡರಿಂದ ಭಾಗ ಹೋಯ್ತು ಅಂತ ಗೊತ್ತಾಯ್ತು, ಯಾಕಂದ್ರೆ ಬಿಡಿಸ್ತಾಂದಾಗ ಸೊನ್ನೆ ಐತಿ. ಅದೇ ಥರ ಇದು ಐದರಿಂದನೂ ಭಾಗ ಹೋಗುತ್ತೆ, ಯಾಕಂದ್ರೆ ಬಿಡಿಸ್ತಾಂದಾಗ ಸೊನ್ನೆ ಇರಬೇಕು ಅಂತ ಹೇಳಿದ್ವಲ್ಲ. ಅದೇ ಥರ ಮೂರಿಂದ ಭಾಗ ಹೋಗುತ್ತಾ ಇಲ್ಲ ಚೆಕ್ ಮಾಡ್ಬೇಕು. ಚೆಕ್ ಮಾಡ್ಬೇಕಂದ್ರೆ ಏನು ಮಾಡಬೇಕು? ಅಂಕಿಗಳನ್ನ ಮೊತ್ತ ಕಂಡುಹಿಡಿಬೇಕು. ನಾಲ್ಕು ಐದು ಒಂಬತ್ತು, ಒಂಬತ್ತು ಮೂರು ಹನ್ನೆರಡು, ಹನ್ನೆರಡು ಎರಡು ಹದಿನಾಲ್ಕು, ಹದಿನಾಲ್ಕು ಒಂದು ಹದಿನೈದು. ಸೊ ಹದಿನೈದು ಮೂರಿಂದ ಭಾಗ ಹೋಗುತ್ತಾ, ಆದ ಕಾರಣಕ್ಕೆ ಇದು ಎರಡರಿಂದನೂ ಭಾಗ ಹೋಗಿತ್ತು, ಮೂರಿಂದನೂ ಭಾಗ ಹೋಗುತ್ತಾ, ಹಾಗಾಗಿ ಇದು ಈ ಸಂಖ್ಯೆ ಆರರಿಂದನೂ ಭಾಗ ಹೋಗುತ್ತಾ. ನೋಡ್ರಿ, ಇಂಥ ಏಳು ಅಂಕಿ ಸಂಖ್ಯೆಗಳನ್ನು ಸಹ ನಾವು ನೋಡಿದ ತಕ್ಷಣ ಏನು ಮಾಡ್ಬೋದು, ಲೆಕ್ಕ ಮಾಡ್ದೇನೂ ಕೂಡ ಬಾಯಿ ಲೆಕ್ಕದಿಂದ ನೋಡಿದ ತಕ್ಷಣ ನಾವು ಭಾಳ ಈಸಿಯಾಗಿ ಭಾಳಷ್ಟು ಸೆಕೆಂಡ್ಸ್ ಒಳಗೆ ಏನು ಮಾಡ್ಬೋದು, ಇದಕ್ಕೆ ನಾವು ಉತ್ತರನ ಕಂಡುಹಿಡಿಬೋದು. ಮುಂದಿನದಾಗಿ ಎಂಟರ ಭಾಜ್ಯತೆಯ ನಿಯಮ. ಇದು ಎಂಟರ ಭಾಜ್ಯತೆ ನಿಯಮ, ನಾಲ್ಕರ ಭಾಜ್ಯತೆ ನಿಯಮ ಸ್ವಲ್ಪ ಹೋಲಿಕೆ ಆಗ್ತೈತಿ ಇದು. ಅಲ್ಲೇ ನಾಲ್ಕರ ಭಾಜ್ಯತೆ ನಿಯಮದೊಳಗೆ ಬಿಡಿ ಮತ್ತು ಹತ್ತರ ಸ್ಥಾನ ಅಷ್ಟ ನೋಡ್ತಿದ್ವಿ ನಾವು. ಇಲ್ಲೇ ಎಂಟರ ಭಾಜ್ಯತೆ ನಿಯಮದೊಳಗೆ ಬಿಡಿ ಹತ್ತು ಮತ್ತು ನೂರರ ಸ್ಥಾನದಲ್ಲಿನ ಅಂಕಿಗಳು ಮೂರು, ಕೊನೆಯ ಮೂರು ಅಂಕಿಗಳು ಎಂಟರಿಂದ ಭಾಗವಾದರೆ ಆ ಇಡೀ ಸಂಖ್ಯೆ ಎಂಟರಿಂದ ಭಾಗವಾಗುತ್ತದೆ. ಉದಾಹರಣೆಗೆ ಮೂರು ಸಾವಿರದ ನಾಲ್ಕುನೂರ ನಲವತ್ತು. ಈಗ ನಾ ಏನಂದೆ, ಬಿಡಿ ಹತ್ತು ನೂರು, ಬಿಡಿ ಹತ್ತು ಬರೀ ನಾಲ್ಕರದ ಭಾಜ್ಯತೆ ನಿಯಮಕ್ಕೆ ನೋಡಬೇಕು. ಈಗ ಎಂಟರ ಭಾಜ್ಯತೆ ನಿಯಮ ಅಂದ್ರೆ ಕೊನೆಯ ಮೂರು ಅಂಕಿಗಳನ್ನು ನೋಡ್ಬೇಕು ನಾವು. ನಾಲ್ಕುನೂರ ನಲವತ್ತು ಎಂಟರಿಂದ ಭಾಗ ಹೋದ್ರೆ ಮೂರು ಸಾವಿರದ ನಾಲ್ಕುನೂರ ನಲವತ್ತು ಕೂಡ ಎಂಟರಿಂದ ಭಾಗ ಹೋಗುತ್ತೆ ಅಂತ ತಿಳ್ಕೊತೀವಿ. ಈಗ ಎಂಟ ಐದಲೇ ನಲವತ್ತು, ನಲವತ್ತರ ನಲವತ್ನಾಲ್ಕು ಇತ್ತಿಲ್ಲೇ ನಾಲ್ಕು ಉಳಿತು. ಅದನ್ನು ಮತ್ತು ನೆಕ್ಸ್ಟ್ ಇಲ್ಲಿ ಬಂದರೆ ನಲವತ್ತಾಯಿತು, ಎಂಟು ಐದಲೇ ನಲವತ್ತು. ಸೊ ನಾಲ್ಕುನೂರ ನಲವತ್ತೆಂಟರಿಂದ ಭಾಗ ಹೋಯಿತು. ಹಾಗಾಗಿ ಮೂರು ಸಾವಿರದ ನಾಲ್ಕುನೂರ ನಲವತ್ತನ್ನು ಕೂಡ ಎಂಟರಿಂದ ಭಾಗ ಹೋಗುತ್ತೆ. ಅದೇ ಥರ ನಾಲ್ಕುನೂರ ಎಂಟು, ಹಾಂ ಎಂಟು ಐದಲೇ ನಲವತ್ತು, ಅನ್ನಕ್ಕೆ ಎಂಟು ಒಂದಲೇ ಎಂಟು. ಸೊ ನಾಲ್ಕುನೂರ ಎಂಟು ಎಂಟರಿಂದ ಭಾಗ ಹೋಗುತ್ತೆ. ಹಾಗಾಗಿ ಎಪ್ಪತ್ತೆಂಟು ಸಾವಿರದ ನಾಲ್ಕುನೂರ ನಾಲ್ಕನ್ನು ಕೂಡ ಎಂಟರಿಂದ ಭಾಗ ಹೋಗುತ್ತೆ. ಅದೇ ಥರ ಕೊನೆಯ ಮೂರು ಅಂಕಿಗಳು ಎಂಟರಿಂದ ಭಾಗ ಹೋಗುತ್ತಾ, ಆದ ಕಾರಣಕ್ಕೆ ಇದು ಅಷ್ಟೂ ಸಂಖ್ಯೆ ಏನಾಗುತ್ತಾ ಎಂಟರಿಂದ ಭಾಗವಾಗುತ್ತದೆ. ಇದೆಲ್ಲನ ಲೆಕ್ಕ ಮಾಡ್ಕೊತ ಕುಂದ್ರಕ್ಕಿಂತ ಕೊನೆಯ ನಾ ಮೂರು ಡಿಜಿಟನ್ನು ತಗೊಂಡು ನಾವು ಲೆಕ್ಕ ಮಾಡಿದಾಗ ಏನಾಗ್ತೈತೆ, ಅದು ಭಾಗ ಹೋಗುತ್ತೆ. ಬೇಕಂದ್ರೆ ಆರುನೂರ ಎಂಬತ್ತು ಎಂಟರಲ್ಲೇ ಭಾಗಿಸಿದ್ವಿ, ಭಾಗಿಸಿದ್ರ ಎಂಟ ಎಂಟ್ಲೆ ಅರವತ್ನಾಲ್ಕು. ಹಾಂ, ಈಗ ಎಂಟರೊಳಗೆ ನಾಲ್ಕು ಕಲ್ದ್ವಿ, ನಾಲ್ಕು ಉಳಿತು, ಆರರೊಳಗೆ ಆರು ಕಳೆದ್ರೆ ಸೊನ್ನೆ. ಈಗ ನೆಕ್ಸ್ಟು ನೆಕ್ಸ್ಟ್ ಸ್ಥಾನ ಇಳಿಸ್ಕೋಬೇಕು. ಇಳಿಸ್ಕೊಂಡ್ವಿ, ನಲವತ್ತಾಯಿತು. ಎಂಟರ ಮಗ್ಗಿಗೆ ನಲವತ್ತೈತು, ಎಂಟ ಐದಲೇ ನಲವತ್ತು. ಸೊ ನಲ್ವತ್ತು ನಲವತ್ತರ ನಲ್ವತ್ತು ಕಳೆದ್ರೆ ಸೊನ್ನೆ. ಸೊ ಈ ಏನು ನಾಲ್ಕು ನೂ ಆರುನೂರ ಎಂಬತ್ತು ಎಂಟರಿಂದ ನಿಶೇಷವಾಗಿ ಭಾಗ ಹೋಯಿತು. ಅಂದರೆ ನಾವು ಹೇಳಿದ ರೂಲ್ಸು, ಕೊನೆಯ ಮೂರು ಡಿಜಿಟ್ ಏನಾಗಬೇಕು, ಎಂಟರಿಂದ ಭಾಗ ಹೋಗ್ಬೇಕು ಅಂದಿದ್ವಿ, ಭಾಗ ಹೋಯಿತು. ಆದ ಕಾರಣಕ್ಕೆ ಇದು ಇದು ಇಷ್ಟು ಸಂಖ್ಯೆ ಏನಾಗ್ತೈತಿ, ಎಂಟರಿಂದ ಭಾಗವಾಗುತ್ತದೆ. ಒಂಬತ್ತರ ಭಾಜ್ಯತೆಯ ನಿಯಮ. ಮೂರರ ಭಾಜ್ಯತೆಯ ನಿಯಮ ಮತ್ತು ಒಂಬತ್ತರ ಭಾಜ್ಯತೆಯ ನಿಯಮಗಳು ಸೇಮು. ಅಲ್ಲಿ ಕೊಟ್ಟಂತಹ ಸಂಖ್ಯೆಯ ಅಂಕಿಗಳ ಮೊತ್ತ ಮೂರರಿಂದ ಭಾಗ ಹೋದರೆ ಆ ಇಡೀ ಸಂಖ್ಯೆ ಮೂರರಿಂದ ಭಾಗ ಹೋಗುತ್ತೆ. ಇಲ್ಲಿ ಅದೇ ಥರ ಯಾವುದೇ ಸಂಖ್ಯೆಯ ಅಂಕಿಗಳ ಮೊತ್ತ ಒಂಬತ್ತರಿಂದ ಭಾಗವಾದರೆ ಆ ಸಂಖ್ಯೆ ಒಂಬತ್ತರಿಂದ ಭಾಗ ಹೋಗುತ್ತದೆ. ಅಂದ್ರೆ ಅಲ್ಲೇ ಕೂಡಿಸಿದ್ರೆ ಮೂರರಿಂದ ಭಾಗ ಹೋಗ್ಬೇಕು, ಇಲ್ಲಿ ಕೂಡಿಸಿದ್ರೆ ಬರುವಂಥ ಉತ್ತರ ಒಂಬತ್ತರಿಂದ ಭಾಗ ಹೋಗ್ಬೇಕು. ಅಂದ್ರೆ ಆ ಇಡೀ ಸಂಖ್ಯೆ ಒಂಬತ್ತರಿಂದ ಭಾಗ ಹೋಗುತ್ತಂತ ಅರ್ಥ. ಉದಾಹರಣೆ ಹದಿನಾಲ್ಕು ನೂರ ತೊಂಬತ್ನಾಲ್ಕು, ಇದನ್ನಷ್ಟು ಕೂಡಿಸಿದ್ರೆ ಒಂದು ನಾಲ್ಕು ಐದು, ಐದು ಒಂಬತ್ತು ಹದಿನಾಲ್ಕು, ಹದಿನಾಲ್ಕು ನಾಲ್ಕು ಹದಿನೆಂಟು, ಹದಿನೆಂಟು ಒಂಬತ್ತರಿಂದ ಭಾಗ ಹೋಗುತ್ತಾ. ಆದ ಕಾರಣಕ್ಕೆ ಒಂದು ಸಾವಿರದ ನಾಲ್ಕುನೂರ ತೊಂಬತ್ನಾಲ್ಕು ಒಂಬತ್ತರಿಂದ ಭಾಗ ಹೋಗುತ್ತಾ. ಅದೇ ಥರ ಹದಿನೆಂಟು ಮೂರಿಂದ ಭಾಗ ಹೋಗುತ್ತಾ, ಹಾಗಾಗಿ ಇದು ಮೂರಿಂದನೂ ಭಾಗ ಹೋಗುತ್ತಾ, ಒಂಬತ್ತರಿಂದ ಭಾಗ ಹೋಗುತ್ತಾ. ಅದೇ ಥರ ನೆಕ್ಸ್ಟ್ ಏಳು ಸಾವಿರದ ಆರುನೂರ ತೊಂಬತ್ತೈದು, ಇದು ಅಷ್ಟನ್ನು ಕೂಡಿಸಿದ್ರೆ ಒಂಬತ್ತು ಐದು ಹದಿನಾಲ್ಕು, ಹದಿನಾಲ್ಕು ಆರು ಇಪ್ಪತ್ತು, ಇಪ್ಪತ್ತು ಏಳು ಇಪ್ಪತ್ತೇಳು ಆಯಿತು. ಇಪ್ಪತ್ತೇಳು ಒಂಬತ್ತರಿಂದ ಭಾಗ ಹೋಗುತ್ತಾ, ಹಾಗಾಗಿ ಈ ಇಡೀ ಸಂಖ್ಯೆ ಒಂಬತ್ತರಿಂದ ಭಾಗ ಹೋಗುತ್ತಾ. ಈಗ ಆರು ಲಕ್ಷದ ಮೂವತ್ತು ಸಾವಿರ, ಇದು ನೋಡ್ರಿ ಆರು ಮೂರು ಒಂಬತ್ತು, ಒಂಬತ್ತು ಸೊನ್ನೆ ಎಲ್ಲದು ಸೊನ್ನೆ ಒಂಬತ್ತು ಬಂತು, ಒಂಬತ್ತು ಒಂಬತ್ತರಿಂದ ಭಾಗ ಹೋಗುತ್ತೆ. ಸೊ ಆರು ಲಕ್ಷದ ಮೂವತ್ತು ಸಾವಿರನೂ ಕೂಡ ಒಂಬತ್ತರಿಂದ ಭಾಗವಾಗುತ್ತದೆ. ಕೊನೆ ನೆಕ್ಸ್ಟು ಹತ್ತರ ಭಾಜ್ಯತೆ ನಿಯಮ. ಇದಂತೂ ಬಹಳ ಈಜಿ. ಯಾವುದೇ ಸಂಖ್ಯೆ ಬಿಡಿಸಂದ್ರೆ ಸೊನ್ನೆ ಕಂಡುಬಿಟ್ರೆ ಮುಗೀತದು, ಹತ್ತರಿಂದ ಭಾಗ ಹೋಗುತ್ತಂತ ಅರ್ಥ. ಅದೇ ಥರ ಐದಕ್ಕೂ ಅಪ್ಲೈ ಆಗುತ್ತೆ. ಐದು ಐದಕ್ಕೆ ಸೊನ್ನೆರ ಇರಬೇಕು, ಐದರ ಇರಬೇಕು. ಈಗ ನೋಡಿದ ತಕ್ಷಣ ಯಾವುದೇ ಸಂಖ್ಯೆಯ ಬಿಡಿ ಸ್ಥಾನದೊಳಗೆ ಸೊನ್ನೆ ಇದ್ದರೆ ಅದು ಫಿಕ್ಸ್ ಹತ್ತರಿಂದಾನೂ ಭಾಗ ಹೋಗುತ್ತೆ, ಐದರಿಂದಾನೂ ಭಾಗ ಹೋಗುತ್ತಂತ ತಿಳ್ಕೊಬೇಕು. ಸೊ ಉದಾಹರಣೆ ಯಾವ್ದಾರ ನಾವು ಬರೀಬೋದು. ಹದಿನೈದು ಸಾವಿರ, ಮೂವತ್ತು ಸಾವಿರದ ನಾಲ್ಕುನೂರು ಸಮಥಿಂಗ್, ನಾಲ್ಕುನೂರ ಐವತ್ತು. ಸೊ ಬಿಡಿ ಸ್ಥಾನದೊಳಗೆ ನಮ್ಗೆ ಸೊನ್ನೆ ಇರಬೇಕು, ಅದು ಒಂದೇ ನಿಯಮ ಇರೋದು. ನೆಕ್ಸ್ಟು ಹನ್ನೊಂದರ ಭಾಜ್ಯತೆಯ ನಿಯಮ. ಯಾವುದೇ ಸಂಖ್ಯೆಯ ಅಂಕಿಗಳಲ್ಲಿ ಅನುಕ್ರಮಗಳಲ್ಲಿ ಅಥವಾ ಒಂದಾದ ನಂತರ ಒಂದು, ನಿಮಗೆ ಹೆಂಗಂತ ನಾ ಬರೆದು ತೋರಿಸ್ತೀನಿ. ಈಗ ಹನ್ನೊಂದರ ಭಾಜ್ಯತೆಯ ನಿಯಮ ಏನು ಹೇಳ್ತಪ್ಪ ಅಂದರೆ, ಯಾವುದೇ ಕೊಟ್ಟಂತಹ ಸಂಖ್ಯೆಯಲ್ಲಿ ಒಂದಾದ ನಂತರ ಒಂದು, ಒಂದಾದ ನಂತರ ಒಂದು ಸಂಖ್ಯೆಗಳನ್ನು ಏನು ಮಾಡ್ಬೇಕು ನಾವು ಕೂಡಿಸ್ಕೋಬೇಕು. ಉದಾಹರಣೆಗೆ ಈಗ ತೋರಿಸ್ತೀನಿ ನಾನು ನಿಮ್ಗೆ. ಒಂದಾದ ನಂತರ ಒಂದು, ಒಂದಾದ ನಂತರ ಒಂದು, ಒಂದಾದ ನಂತರ ಒಂದು, ಇದನ್ನೆಲ್ಲ ಏನು ಮಾಡ್ಬೇಕು ನಾವು ಇವಷ್ಟೂ ಕೂಡಿಸ್ಕೋಬೇಕು. ಅಂದರೆ ಎರಡು ಮೂರು ಐದು, ಐದು ನಾಲ್ಕು ಒಂಬತ್ತು, ಒಂಬತ್ತು ಎರಡು ಹನ್ನೊಂದು ಆಯ್ತು ನಮ್ಮದು. ಅದೇ ಥರ ಇನ್ನೊಂದು ಸರಣಿ ಸಿಗುತ್ತೆ ನಮಗೆ, ಇನ್ನೊಂದು ಇನ್ನೊಂದು ಒಂದಾದ ನಂತರ ಒಂದು, ಒಂದಾದ ನಂತರ ಒಂದು, ಒಂದಾದ ನಂತರ ಒಂದು, ಆರು ಮೂರು ಇವನು ಸಹ ಏನು ಮಾಡ್ಬೇಕು ನಾವು ಕೂಡಿಸ್ಕೋಬೇಕು. ಆರು ಮೂರು ಒಂಬತ್ತು, ಒಂಬತ್ತು ಒಂದು ಹತ್ತು, ಹತ್ತು ಒಂದು ಹನ್ನೊಂದು ಆಯ್ತು. ಈ ಬಂದಂಥ ಉತ್ತರಗಳನ್ನು ಏನು ಮಾಡ್ಬೇಕು ನಾವು ಕಳೆದಬೇಕು. ವ್ಯತ್ಯಾಸ ಕಳೆದಾಗ ನಮಗೆ ಉತ್ತರ ಸೊನ್ನೆಯರ ಬರಬೇಕು ಅಥವಾ ಹನ್ನೊಂದರ ಬರಬೇಕು ಅಥವಾ ಹನ್ನೊಂದರ ಗುಣಕಗಳು ಬರಬೇಕು.
ಈ ಥರ ಗುಣಕಗಳು ಬಂದರೆ ಯಾವುದೇ ಸಂಖ್ಯೆಯ ಅನುಕ್ರಮ ಸಂಖ್ಯೆಗಳನ್ನು ಆಲ್ಟರ್ನೇಟಿವ್ ನಂಬರ್ಸನ್ನು ಕೂಡಿಸಿಕೊಂಡು ಅವುಗಳನ್ನು ಬ ಕಳೆದಾಗ ಬರುವಂತಹ ಉತ್ತರ ಸೊನ್ನೆ ಅಥವಾ ಹನ್ನೊಂದು ಆಗಿದ್ದರೆ ಆ ಇಡೀ ಸಂಖ್ಯೆ ಏನಾಗ್ತೈತೆ ನಮ್ಗೆ ಹನ್ನೊಂದರಿಂದ ಭಾಗವಾಗುತ್ತದೆ. ನೋಡಿರಿ, ಇದು ಎಷ್ಟು ಸಂಖ್ಯೆ? ಎರಡು ಕೋಟಿ ಅರವತ್ತ್ಮೂರು ಲಕ್ಷದ ಮೂವತ್ತ್ನಾಲ್ಕು ಸಾವಿರದ ಒಂದು ನೂರ ಇಪ್ಪತ್ತೊಂದು. ಇಷ್ಟು ದೊಡ್ಡ ಸಂಖ್ಯೆಯನ್ನು ನಾವು ಬಹಳಷ್ಟು ಕಡಿಮೆ ಸಮಯದಲ್ಲಿ ಇದು ಹನ್ನೊಂದರಿಂದ ಭಾಗ ಹೋಗುತ್ತಾ ಇಲ್ಲ ಅಂತ ಕಂಡುಹಿಡಿದ್ವಿ. ಅದೇ ಥರ ಇಲ್ಲಿ ಒಂಬತ್ತು ಲಕ್ಷದ ಅರವತ್ತೆಂಟು ಸಾವಿರದ ನಾಲ್ಕುನೂರ ಐವತ್ತೊಂದು ಅನ್ನೋದು ಇನ್ನೊಂದು ಸಂಖ್ಯೆ ಐತಿ. ಏನು ಮಾಡ್ಬೇಕು ಈಗ ನಾವು? ಆಲ್ಟರ್ನೇಟಿವ್ ನಂಬರ್ಸನ್ನು ಕೂಡಿಸ್ಕೋಬೇಕು. ಒಂಬತ್ತು ಎಂಟು ಹದಿನೇಳು, ಹದಿನೇಳು ಐದು ಇಪ್ಪತ್ತೆರಡು. ಅದೇ ಥರ ಆಲ್ಟರ್ನೇಟಿವ್ ಇನ್ನೊಂದು ಆರು ನಾಲ್ಕು ಹತ್ತು, ಹತ್ತು ಒಂದು ಹನ್ನೊಂದು. ಹಾಂ, ಇವೆರಡನ್ನು ಕಳಿಬೇಕಂತ ಹೇಳಿದ್ದೆ. ಹನ್ನೆರಡರಾಗ ಇಪ್ಪತ್ತೆರಡರಾಗ ಹನ್ನೊಂದು ಕಳೆದ್ರೆ ಹನ್ನೊಂದು ಉಳಿತು. ಸೊ ಸೊನ್ನೆರ ಬರಬೇಕು ಅಥವಾ ಹನ್ನೊಂದರ ಹನ್ನೊಂದು ಅಥವಾ ಹನ್ನೊಂದರ ಗುಣಕಗಳು ಬರಬೇಕಂತಿದ್ದೆ. ಈಗ ಹನ್ನೊಂದು ಬಂತು. ಆದ ಕಾರಣಕ್ಕೆ ಒಂಬತ್ತು ಲಕ್ಷದ ಅರವತ್ತೆಂಟು ಸಾವಿರದ ನಾಲ್ಕುನೂರ ಐವತ್ತೊಂದು ಅನ್ನೋ ಸಂಖ್ಯೆ ಹನ್ನೊಂದರಿಂದ ನಿಶೇಷವಾಗಿ ಭಾಗವಾಗುತ್ತದೆ ಅಂತ ನಾವು ತಿಳ್ಕೊಬಹುದು. ಮುಂದಿನದು ಹನ್ನೆರಡರ ಭಾಜ್ಯತೆಯ ನಿಯಮ. ಈ ನಿಯಮ ಏನು ಹೇಳುತ್ತಪ್ಪ ಅಂದರೆ ಇದು ಆರರ ಭಾಜ್ಯತೆ ನಿಯಮದ ರೀತಿನ ಐತಿ. ಯಾವ ಸಂಖ್ಯೆ ಯಾವ ಸಂಖ್ಯೆಗಳು ಮೂರು ಮತ್ತು ನಾಲ್ಕರಿಂದ ಎರಡರಿಂದಲೂ ಭಾಗವಾಗುತ್ತವೆ ಅಂತಹ ಸಂಖ್ಯೆಗಳು ಹನ್ನೆರಡರಿಂದನೂ ಸಹ ಭಾಗವಾಗುತ್ತದೆ. ಅಲ್ಲೇ ಆರರ ಭಾಜ್ಯತೆಯ ನಿಯಮ ಏನಿತ್ತು? ಯಾವ ಸಂಖ್ಯೆಗಳು ಎರಡರಿಂದನೂ ಭಾಗ ಹೋಗ್ಬೇಕು, ಮೂರರಿಂದನೂ ಭಾಗ ಹೋಗ್ಬೇಕು, ಅಂಥ ಸಂಖ್ಯೆ ಆರರಿಂದನೂ ಭಾಗ ಹೋಗ್ಬೇಕು. ಇಲ್ಲಿ ಸೇಮ್ ಅದೇ ಥರ ಯಾವ ಸಂಖ್ಯೆ ಮೂರಿಂದನೂ ಹೋಗ್ಬೇಕು, ನಾಲ್ಕರಿಂದನೂ ಹೋಗ್ಬೇಕು. ಕೊಟ್ಟಂಥ ಸಂಖ್ಯೆಗಳು ಮೂರಿಂದ ಮತ್ತು ನಾಲ್ಕರಿಂದ ಎರಡರಿಂದನೂ ಭಾಗ ಹೋದ್ರೆ ಆ ಇಡೀ ಸಂಖ್ಯೆ ಹನ್ನೆರಡರಿಂದ ಭಾಗ ಹೋಗುತ್ತಾ ಅಂತ ನಾವು ಕಂಡುಹಿಡಿಬೋದು. ಈಗ ಹನ್ನೆರಡು ಇದು ಮೂರಿಂದನೂ ಭಾಗ ಹೋಗುತ್ತಾ, ನಾಲ್ಕರಿಂದನೂ ಭಾಗ ಹೋಗುತ್ತಾ. ಮೂರ ನಾಲ್ಕಲೆ ಹನ್ನೆರಡು, ನಾಲ್ಕ ಮೂರಲೆ ಹನ್ನೆರಡು, ಶೇಷ ಎರಡು ಎರಡರಿಂದನೂ ಭಾಗಿಸಿದ್ರು ಸೊನ್ನೆನ ಬಂತು. ಸೊ ಮೂರಿಂದ ಹನ್ನೆರಡು ಅನ್ನೋ ಒಂದು ಅಂಕ್ ಸಂಖ್ಯೆ ಮೂರಿಂದನೂ ಭಾಗ ಹೋಯ್ತು, ನಾಲ್ಕರಿಂದನೂ ಭಾಗ ಹೋಯ್ತು. ಆದ ಕಾರಣಕ್ಕೆ ಇದು ಹನ್ನೆರಡು ಹನ್ನೆರಡರಿಂದನೂ ಭಾಗ ಹೋಗುತ್ತಾ. ಇಪ್ಪತ್ನಾಲ್ಕು ಇದು ಕೂಡ ಮೂರಿಂದನೂ ಭಾಗ ಹೋಗುತ್ತಾ, ನಾಲ್ಕರಿಂದನೂ ನಿಶೇಷವಾಗಿ ಭಾಗ ಹೋಗುತ್ತಾ. ಆದ ಕಾರಣಕ್ಕೆ ಇಪ್ಪತ್ನಾಲ್ಕು ಹನ್ನೆರಡರಿಂದನೂ ಭಾಗ ಹೋಗುತ್ತಾ. ಅದೇ ಥರ ಆರು ಸಾವಿರ ಆರು ಸಾವಿರ ಮೂರಿಂದನೂ ಭಾಗ ಹೋಗುತ್ತಾ, ಹನ್ನೆ ಹನ್ನೆ ನಾಲ್ಕರಿಂದನೂ ಭಾಗ ಹೋಗುತ್ತಾ. ಅದೇ ಥರ ಆದ ಕಾರಣಕ್ಕೆ ಹನ್ನೆರಡರಿಂದನೂ ಭಾಗ ಹೋಗುತ್ತಾ. ಅದೇ ಒಂದು ಲಕ್ಷದ ಐವತ್ತ್ಮೂರು ಸಾವಿರದ ನಲವತ್ತೆಂಟು ಅನ್ನೋದು ನೋಡೋಣ. ಈಗ ಬಾಯ್ಲೆಕ್ ನಾವು ರೂಲ್ಸ್ ಪ್ರಕಾರ ನೋಡಿದ್ರೆ ನಲವತ್ತೆಂಟು ಕೊನೆ ಎರಡು ಬಿಡಿ ಮತ್ತು ಹತ್ತರ ಸ್ಥಾನ, ನಲವತ್ತೆಂಟು ನಾಲ್ಕರಲ್ಲೇ ಭಾಗ ಹೋಗುತ್ತಾ. ಸೊ ಇಡೀ ಸಂಖ್ಯೆ ನಾಲ್ಕರಲ್ಲೇ ಭಾಗ ಹೋಯ್ತಂತ ನಮಗೆ ಗೊತ್ತಾಗುತ್ತೆ. ಮೂರಲ್ಲೇ ಭಾಗ ಹೋಗ್ಬೇಕಂದ್ರೆ ಏನು ಮಾಡ್ಬೇಕಂದಿದ್ವಿ? ಅಂಕಿಗಳ ಮೊತ್ತ. ಈ ಲೆಕ್ಕ ಮಾಡದೆ ಮಾಡೋ ಹೇಳಕತ್ತೀನಿ ಹೆಂಗಂತ. ಈಗ ಏನು ಅಂಕಿಗಳ ಮೊತ್ತ ಇದ್ರೆ ಒಂದು ಅನ್ನೋದು ಅಂಕಿ, ಐದು ಅನ್ನೋದು ಅಂಕಿ, ಇವೆಲ್ಲ ಅಂಕಿಗಳನ್ನು ಕೂಡಿಸಿದ್ರೆ ಬರುವಂಥ ಉತ್ತರ ಮೂರಲ್ಲೇ ಭಾಗ ಹೋಗ್ಬೇಕು. ಐದು ಒಂದು ಆರು, ಆರು ಮೂರು ಒಂಬತ್ತು, ಒಂಬತ್ತು ನಾಲ್ಕು ಹದಿಮೂರು, ಹದಿಮೂರು ಎಂಟು ಇಪ್ಪತ್ತೊಂದು. ಸೊ ಇಪ್ಪತ್ತೊಂದು ಮೂರಲೇ ಭಾಗ ಹೋಗುತ್ತಾ, ಹಾಗಾಗಿ ಇಡೀ ಸಂಖ್ಯೆ ಮೂರಲೇ ಭಾಗ ಹೋಗುತ್ತಾ. ಇದು ನಾಲ್ಕರಲ್ಲೇ ಭಾಗ ಹೋಗುತ್ತಂತ ನಾವು ಕೊನೆ ಎರಡು ಸಂಖ್ಯೆ ನೋಡಿ ತಿಳ್ಕೊಂಡ್ವಿ. ಹಾಗಾಗಿ ಇದು ಮೂರಿಂದ ಮತ್ತು ನಾಲ್ಕರಿಂದ ಎರಡರಿಂದನೂ ಭಾಗ ಹೋಗೋ ಕಾರಣಕ್ಕೆ ಇದು ಹನ್ನೆರಡರಿಂದ ಭಾಗವಾಗುತ್ತದೆ. ಇಲ್ಲಿವರೆಗೂ ನಾವು ಭಾಜ್ಯತೆಯ ನಿಯಮಗಳ ಬಗ್ಗೆ ತಿಳ್ಕೊಂಡ್ವಿ.
ಇದೇ ಥರ ನೇರವಾದ ಪ್ರಶ್ನೆ ಬರಂಗಿಲ್ಲ ಕೆ ಸೆಟ್ಗೆ. ಇದರ ಮೇಲೆ ಅನ್ವಯ ಮಾಡಿಕೊಂಡು ಯಾವ ರೀತಿ ಪ್ರಶ್ನೆಗಳನ್ನು ಬರ್ತಾವು ಅನ್ನೋದನ್ನು ಮುಂದಿನ ತರಗತಿಯಲ್ಲಿ ನಾವು ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.